ಉಪ್ಪಿಟ್ಟು ಮಾಡೋಕ್ಕೆ ಈ ಥರ ಅಕ್ಕಿ ಎಲ್ಲ ಹುರ್ಕೊಂಡು ಈ ಥರ ಬಾಣಲೀಲಿ ಈ ಥರ ಕುಕ್ ಈ ಥರ ಕುಕ್ಕರ್ಗೆ ಸಾಸಿವೆ ಹಾಕ್ಕೋಬೇಕು. ಒಂದು ಹಿಂಗೆ ಚಕ್ಕೆ ಹಾಕ್ಕೋಬೇಕು. ಲವಂಗ ಹಾಕ್ಕೊಂಡಿದ್ದೀನಿ. ಇದೆಲ್ಲ ಸಿಡಿದ್ಮೇಲೆ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಟೊಮೊಟೊ, ಕರ್ಬೇವಿನ ಸೊಪ್ಪು ಹಾಕ್ಕೋಬೇಕು. ಈ ಥರ ಸಣ್ಣದಾಗಿ ಒಗ್ಗರಣೆ ಹಾಕ್ಕೋಬೇಕು. ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಕ್ಕೋಬೇಕು. ಈ ಥರ ಹಸಿ ಬಟಾಣಿ ಎಲ್ಲ ಸುಲಿದು ಮಡ್ಕೊಂಡಿದ್ದೀನಿ, ಹಾಕ್ಕೋಬೇಕು. ಈ ಥರ ಒಗ್ಗರಣೆ ಎಲ್ಲ ಚೆನ್ನಾಗಾದ್ಮೇಲೆ ಸ್ವಲ್ಪ ಅರಿಶಿನ ಹಾಕ್ಕೋಬೇಕು. ಈ ಥರ ಹುರಿದಿಟ್ಕೊಂಡಿರೋ ಅಕ್ಕಿ ಹಾಕ್ಕೋಬೇಕು. ಇದು ನಲ್ಲೂರು ನುಚ್ಚು. ಈ ಥರ ಉಪ್ಪು ಹಾಕ್ಕೋಬೇಕು. ಈ ಥರ ಹದ ನೋಡಿಕೊಂಡು ನೀರು ಹಾಕ್ಕೋಬೇಕು. ಈ ಥರ ಎಲ್ಲ ತಿರುಗಿಸ್ಬಿಟ್ಟು ಈ ಥರ ಕುಕ್ಕರ್ ಮುಚ್ಚಿ ಒಂದು ಕುಕ್ ಕೂಗಿಸ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಹಸಿ ಬಟಾಣಿ, ಟೊಮಟೊ, ಈರುಳ್ಳಿ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದಕ್ಕೆ ಸಾ ಕುಕ್ಕರ್ ಇಟ್ಕೊಂಡು ಸಾಸಿವೆ ಹಾಕಿ, ಸಾಸಿವೆ ಸಿಡಿದ್ಮೇಲೆ ಕೊತ್ತಂಬರಿ, ಕರ್ಬೇವಿನ ಸೊಪ್ಪು ಹಾಕಿ, ಈರುಳ್ಳಿ, ಟೊಮೊಟೊ ಚೆನ್ನಾಗಿ ಸ್ವಲ್ಪ ಬಾಡಿಸ್ಕೊಂಡು, ಹಸಿ ಬಟಾಣಿ ಹಾಕಿ ಬಾಡಿಸ್ಕೊಂಡು, ಅಕ್ಕಿ ಹುರಿದಿಟ್ಕೊಂಡಿದ್ವಲ್ಲ ಅದನ್ನು ಹಾಕಿ ಚೆನ್ನಾಗಿ ತಿರುಗಿಸ್ಬಿಟ್ಟು ಎರಡು ಸ್ಪೂನು ತುಪ್ಪ ಹಾಕಿ, ಚಿಲ್ಲಿ ಫ್ಲೇಕ್ಸ್ ಹಾಕಿ, ಉಪ್ಪು ಹಾಕಿ, ಚೆನ್ನಾಗಿ ಹದವಾಗಿ ನೀರು ಹಾಕ್ಬಿಟ್ಟು ಒಂದು ಕೂಗು ಕೂಗ್ಸಿರೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಅಷ್ಟು ಚೆನ್ನಾಗಿರುತ್ತೆ ಇದು ತಿನ್ನೋಕ್ಕೆ ಹಸಿ ಬಟಾಣಿದು. ಇದು ನುಚ್ಚಕ್ಕಿ, ನಲ್ಲೂರು ನುಚ್ಚು ಬರುತ್ತಲ್ಲ, ಆ ನುಚ್ಚಲ್ಲಿ ಮಾಡಿರೋದು ಇದು. ಇಡ್ಲಿಗೆ ಹಾಕ್ತೀವಲ್ಲ ನುಚ್ಚು, ನಲ್ಲೂರು ನುಚ್ಚು, ಆ ನುಚ್ಚಲ್ಲಿ ಹುರಿದ್ಬಿಟ್ಟು ಸ್ವಲ್ಪ ಮಾಡಿರೋದು ನೋಡಿ. ಹಸಿ ಬಟಾಣಿ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಅಷ್ಟು ಘಮ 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 ಅಂತ ಇದೆ. ತಿನ್ನೋಕೆ ಮಾತ್ರ ಅಷ್ಟೇ ಸೂಪರಾಗಿರುತ್ತೆ ಇದು, ಸೂಪರಾಗಿರುತ್ತೆ. ಒಂದ್ಸರಿ ಮಾಡ್ತೀನಿ ನೋಡಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.